ಹೊಸ ಮಾರಿಗುಡಿ ದೇವಸ್ಥಾನ ದಿನದಿಂದ ದಿನಕ್ಕೆ ಪವಾಡದ ಕ್ಷೇತ್ರವಾಗಿ ಬೆಳೆಯುತ್ತಿದೆ. ಬೇಡಿ ಬಂದ ಭಕ್ತರ ಸದಾ ಆಶಯಗಳನ್ನು ಪೊರೆಯುತ್ತಾ ಕಾಪಿನಲ್ಲಿ ನೆಲೆ ನಿಂತ ಮಾರಿಯಮ್ಮನ ಪವಾಡಗಳು. ಹಲವಾರು ತಿಂಗಳ ಹಿಂದೆ ಮಾರಿಗುಡಿಗೆ ಬಂದ ತಾಯಿಯೋರ್ವಳು ಮಾತು ಬಾರದ ತನ್ನ ಮಗುವನ್ನ ಸರಿ ಮಾಡಿಸಿಕೊಡುವಂತೆ ಮಾರಿಯಮ್ಮನ ಬಳಿ ಪ್ರಾರ್ಥಿಸಿ ಹರಕೆ ಹೊತ್ತಿದ್ರು. ಪ್ರಾರ್ಥನೆಗೆ ಒಲಿದ ಮಾರಿಯಮ್ಮ ಭಕ್ತರ ಕಷ್ಟವನ್ನ ನೋಡಿ ಒಲಿದಿದ್ದು, ಮಾತು ಬಾರದ ಮಗು ಮಾತನಾಡುವಂತೆ ಅನುಗ್ರಹಿಸಿದ್ದು ಪೋಷಕರ ಮೊಗದಲ್ಲಿ ಮಂದಹಾಸ ಮೂಡಿದೆ.
ದುಂಬು ಆತ್ ಸರಿ ಪಾತೆರೊಂತಿಜೆ. ಬೊಕ್ಕ ಮೂಲು ಬತ್ತಿ ಬೊಕ್ಕ ಇತ್ತೆ ಅಮ್ಮ ಅಪ್ಪ ಚೂರು ಇಂಪ್ರೂವ್ಮೆಂಟ್ಸ್ ಉಂಡು ಆಯ್ಡ. ಚೂರು ರೆಸ್ಪಾಂಡ್ ಮಲ್ಪುನ.
ಚೂರು ಜೋರು ಪನ್ಲೆ. ನಿಗುಲು ಏಪ ಬತ್ತೀನಿ ಇಡೆಗ್?
ಎಂಕುಲು ಬತ್ತದು ಒಂಜಿ
ಪರಕೆದಾಲ ಪಂಡರೆ ಏನೇ?
ಅಂದ್, ಬಂಗಾರ ಪಾಡುವಂತ ಪರಕೆ ಪಾಡ್ದು.
ಸ್ವರ್ಣ ಗದ್ದುಗೆಗೆ?
ಸ್ವರ್ಣ ಅತ್ತ್.
ನಾಲಾಯ್, ಬಂಗಾರದ ನಾಲಾಯ್ ಪಾಡುವ.
ನಾಲಾಯಿ ಪಾಡುವಂದು.
ಏತ್ ಏಜ್ ಆಂಡ್?
3.5 ವರ್ಷ.
ನಿಗುಲು ಓಲುಪ್ಪುನು?
ಬ್ಯಾಂಗ್ಳೂರ್.
ಮುಲ್ಪ?
ಮುಲ್ಪ ಕೈಕಂಬ.
ಗುರುಪುರ ಕೈಕಂಬ. ಇಂಪ್ರೂವ್ಮೆಂಟ್ಸ್
ಇಂಪ್ರೂವ್ಮೆಂಟ್ ಉಂಟು. ಇತ್ತೆ ಪೂರ ಚಿಕ್ಕ ಪನ್ಪೆ, ಅಮ್ಮ ಪನ್ಪೆ, ಚಿಕ್ಕಮ್ಮ ಪನ್ಪೆ, ಅಕ್ಕ.
ಪಪ್ಪ ಪನ್ಪೆ.
ಪಪ್ಪ ಪನ್ಪೆ, ಅಮ್ಮ ಪನ್ಪೆ, ಅಜ್ಜ ಪನ್ಪೆ, ಪೂರ ಪನ್ಪೆ. ಅಂದು ಇತ್ತೆ ಆಂಡ ಒಂಜಿ ಒಂದು ಮನ್ಪೆ ಅಂದ್ರೆ ರಿಪೀಟ್ ಮನ್ಪುಜಿ. ಅದು ಇಂಕ್ ತಿಂಡಿ ಬೋಡು ಅವು ಕೊರು ಒಂದು ಪನ್ಪುಜಿ. ಅವು ಅಪ್ಪನ ಲೆಕ್ಕದ
ಪ್ರಾರ್ಥನೆ ಮಲ್ತಾರ ಇತ್ತೆ? ಇತ್ತೆ ಪ್ರಾರ್ಥನೆ ಮಲ್ತೇರು.
3 ತಿಂಗಳ ಉಲಾಯಿ ಬರ್ತದೆ, ಪಾಡ್ದು ಪೋಪ.
ಸರಿ, ಬಲಿ.
ಕಾಪು ಕ್ಷೇತ್ರದ ಮಾರಿಯ.
ಒಂದು ಅಮ್ಮನಿಗೆ ಬಂಗಾರದ ನಾಲಿಗೆಯನ್ನು ನಾವು ಸಮರ್ಪಣೆ ಮಾಡ್ತೇವೆ. ಒಂದು ರೀತಿಯಲ್ಲಿ ನಮಗೆ ಒಂದು ಪ್ರಾರ್ಥಿಸಿ ಪ್ರಸಾದವನ್ನು ಕೊಡಬೇಕು ಅಂತ ನಮ್ಮ ಹತ್ರ ಕೇಳಿಕೊಂಡಾಗ ನಾನೇ ಆ ಮಗುವನ್ನು ಅವರ ಪೋಷಕರೊಂದಿಗೆ ಆ ತಂತ್ರಿಗಳ ಮುಖಾಂತರ ಪ್ರಾರ್ಥನೆ ಮಾಡಿ ಅಮ್ಮನ ಗದ್ದುಗೆ ಎದುರುಗಡೆ ನಾವು ಪ್ರಾರ್ಥನೆಯನ್ನು ಮಾಡಿದ್ವಿ. ತಂತ್ರಿಗಳು ಆ ಮಗುವಿನ ಹಣೆಗೆ ಒಂದು ಗಂಧ ಪ್ರಸಾದವನ್ನು ಹಚ್ಚಿದ್ರು. ತದನಂತರ ಮಗುವಿನ ಕೈ ಹಿಡಿದು ತೀರ್ಥವನ್ನು ಆ ಮಗುವಿಗೆ ಒಂದು ಸೇವಿಸಲಿಕ್ಕೆ ಕೊಟ್ಟಿದ್ದೇವೆ. ಈಗಲೇ ಒಂದು 3 ವಾರ ಆಗಿರ್ಬೋದು, ಮಂಗಳವಾರ ದಿವಸ ಅವರು ಬಂದಿದ್ದಾರೆ. ಒಂದು ವಾರದ ಹಿಂದೆ ಅವರದ್ದು ನನಗೆ ಪರ್ಸನಲ್ ಆಗಿ ಫೋನ್ ಬಂತು, ಯೋಗೀಶಣ್ಣ, ನಮ್ಮ ಮಗು ಅಪ್ಪ.